Hello friends, good morning. ಗುರುವಾರದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜಾನು ದೊಡ್ಡ ಪಾಪಯ್ಯ ಕನ್ನಡ ಬ್ಲಾಗ್ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳಗ್ಗೆ ವಾಕಿಂಗ್ ಹೋಗಿ ಪಾರ್ಕ್ ಹತ್ರ ಎಲ್ಲನೂ ವಾಕ್ ಮಾಡ್ಕೊಂಡು ಒಂದು ಸ್ವಲ್ಪ ವೀಡಿಯೋನ ಮಾಡ್ಕೊಳ್ಳೋಣ ಅಂತ ನಮ್ಮ ಫ್ರೆಂಡ್ ಮಗಳು ಆಶಕ್ಕನ ಮಗಳು ಅದು ಪಾಪು, ಇದು ಶಾರ್ಟ್ ವೀಡಿಯೋ ಹಾಕಿದ್ದೆ ಪಾಪುಗೆ ಒಂದು. ಅವಳು ಸ್ಮೈಲೇ ನನಗೆ ತುಂಬ ಇಷ್ಟ. ಹಾಗಾಗಿ ಅವಳು ನೋಡಿದಾಗೆಲ್ಲ ನನಗೆ ಏನೋ ಒಂಥರ ಖುಷಿಯಾಗುತ್ತೆ. ಬನ್ನಿ ಈಗ ವೀಡಿಯೋನ ಮನೆಗೆ ಹೋಗಿ ಪಾಪುಗೆ ತಿಂಡಿ ರೆಡಿ ಮಾಡ್ತಾ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್, ಇವತ್ತು ನಾನು ಬೀಟ್ರೋಟು ದೋಸೆ ಮಾಡೋಣ ಅಂದ್ಕೊಂಡೆ. ಪಾಪು ಬೇಡಮ್ಮ ದೋಸೆ ಅಂದ್ಲು. ಹಾಗಾಗಿ ರಾಗಿ ರೊಟ್ಟಿ ಒಳಗಡೆ ಬೀಟ್ರೋಟ್ ಇದು ಹಾಕಿ ರೊಟ್ಟಿ ಥರ ಮಾಡಿಕೊಡೋಣ ಅಂದ್ಬಿಟ್ಟು ಕಟ್ ಮಾಡ್ತೀನಿ. ಮೊದಲಿಗೆ ಬೀಟ್ರೋಟ್ನ ಚೆನ್ನಾಗಿ ತೊಳ್ಕೊಂಡು ಹಾಗೆ ಕಟ್ ಮಾಡಿ ಇದನ್ನು ಬೇಯಿಸ್ಕೋಬೇಕು. ನಾನು ಆಲ್ಮೋಸ್ಟ್ ಆಲ್ ಇದಕ್ಕೆ ಪಲ್ಯನೇ ಮಾಡೋದು, ಬೀಟ್ರೋಟ್ ಪಲ್ಯ. ಹಾಗಾಗಿ ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಬನ್ನಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕಿ ಈಗ ಬೇಯಿಸೋಕ್ಕೆ ಇಟ್ಬಿಡೋಣ. ಈಗ ನಾನು ಬೇಯಿಸ್ಕೊತಾ ಇದ್ದೀನಿ ಇದನ್ನು. ಯಾಕೆಂದರೆ ಅದು ಕಲರ್ ಹಾಕಿದರೆ ಅಕ್ಕಿ ರೊಟ್ಟಿ ಒಂಥರ ಬ್ಲ್ಯಾಕ್ ಆಗಿಬಿಡ್ತದೆ. ಈಗ ಅಕ್ಕಿ ರೊಟ್ಟಿ ಸಾರಿ ರಾಗಿ ರೊಟ್ಟಿ ಬ್ಲ್ಯಾಕ್ ಆಗದಂಗೆ ಆಗ್ಬಿಡ್ತದೆ. ಅದಕ್ಕೆ ನಾನು ಅದನ್ನು ಸ್ವಲ್ಪ ಬೇಯಿಸಿ ಆಡ್ಸಾಕ್ತಿದ್ದೀನಿ. ಈಗ ಕ್ಯಾರೆಟು ಮತ್ತು ಬೀಟ್ರೋಟನ್ನು ಎರಡನ್ನೂ ತುರ್ಕೊಂಡಿದ್ದೀನಿ. ನಾನು ಇದನ್ನು ಪಲ್ಯನ ಮಾಡ್ತೀನಿ. ಬನ್ನಿ ಇದನ್ನು ಫ್ರೈ ಮಾಡಬೇಕು. ಒಂದು ಬಾಣಲಿಗೆ ಈಗ ಎಣ್ಣೆ ಹಾಕೋಣ. ಬೇಗ ಬೇಗ ಟೈಮ್ ಆಗ್ತಾಯಿದೆ. ಪಾಪುಗೆ ಎಷ್ಟೇ ಟೈಮ್ ಕೊಟ್ಟರು ನಾನು ಅದು ಬೇಗ ಟೈಮೇ ಆಗೋಗ್ಬಿಡ್ತದೆ. ಈಗ ಬಾಣಲಿ ಇಟ್ಟಿದ್ದೀನಿ, ಅಲ್ಲಿ ಬೀಟ್ರೋಟ್ ಬೇಯ್ತಾಯಿದೆ. ಮೊದಲಿಗೆ ಇದು ಎಣ್ಣೆ ಎಣ್ಣೆ ಈಗ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪನೇ ಸ್ವಲ್ಪ ಸಾಸಿವೆ ಕಾಳು ಹಾಕಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಂದು ಬೆಳ್ಳುಳ್ಳಿ ಎಸಳನ್ನು ಜಜ್ಜಿ ಹಾಕಿದ್ದೀನಿ. ಅದಕ್ಕೆ ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು, ಯಾಕೆಂದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. Friend, thank you so much ಎಲ್ಲರಿಗೂ. ತುಂಬ ಚೆನ್ನಾಗಿ ವೀಡಿಯೋ ನೋಡ್ತಾ ಇದ್ದೀರಾ, thank you so much ನಿಮ್ಮೆಲ್ಲರಿಗೂ. ಈಗ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಫ್ರೈ ಆದಮೇಲೆ ಚೆನ್ನಾಗಿ ಸ್ವಲ್ಪ ಅರಶಿನ ಹಾಕಬೇಕು, ಯಾಕೆಂದರೆ ಅದು ಬೀಟ್ರೂಟ್ಗೂ ಕಲರು ಇರೋದ್ರಿಂದ ಸ್ವಲ್ಪ ಎಲ್ಲೋ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿನೂ ಹಾಕೋಬೇಕು. ಈಗ ಫ್ರೈ ಆಗ್ತಿದೆ. ಈಗ ನಾನು ತುರಿದಿಟ್ಟಿದ್ದನ್ನು ಇದರೊಳಗಡೆ ಮಿಕ್ಸ್ ಮಾಡ್ತೀನಿ. ಈಗ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕಿದ್ಮೇಲೆ ಈಗ ಇದಕ್ಕೆ ಸ್ವಲ್ಪ ಎಲ್ಲೋ ಅರಿಶಿನನು ಬೆರೆಸ್ಕೊತಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಎಣ್ಣೆಲೇ ನಾವು ಹಸಿ ವಾಸನೆ ಹೋಗೋ ತನಕ ಈ ಕ್ಯಾರೆಟು ಬೀಟ್ರೂಟ್ನ ಫ್ರೈ ಮಾಡ್ಕೋಬೇಕು. ತುಂಬ ಏನು ಮಾಡೋದು ಬೇಡ, ಮೀಡಿಯಮ್ ಒಂದು ಟೆನ್ ಮಿನಿಟ್ಸ್ ಹಾಕಿ ಅದನ್ನು ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದಾದ ನಂತರ ಬೇಕಾದ್ರೆ ನೀವು ಕೊತ್ತಂಬರಿ ಸೊಪ್ಪು, ದಪ್ಪ ಮೆಣಸಿನ್ಕಾಯೆಲ್ಲ ಹಾಕ್ಕೋಬೋದು. ನನ್ನ ಮಗಳಿಗೆ ಇದು ಹಾಕೋದಕ್ಕೇ ಮೆಣ್ಸಿನ್ಕಾಯಿ ಹಾಕಿದ್ಯಮ್ಮ ಅಂತ ಇದ್ದಾಳೆ ಆಲೆ. ಹಾಗಾಗಿ ಅವಳಿಗೆ ಸ್ವಲ್ಪ ಲೈಟಾಗಿ ಈ ಥರ ಎಲ್ಲ ಮಾಡಿಕೊಟ್ರೆ ಅವಳು ತಿಂತಾಳೆ. ಹಾಗಾಗಿ ನಾನು ಇದಕ್ಕೆ ಕಡಲೆಬೇಳೆ ಮತ್ತು ದಪ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನೂ ಆ್ಯಡ್ ಮಾಡಿಲ್ಲ, ಈ ಥರ ಸಿಂಪಲಾಗಿ ಮಾಡಿದ್ದೀನಿ. ಈಗ ಅದನ್ನು ಆಯಿತು. ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪನೇ ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿ ಮತ್ತು ಕ್ಯಾರೆಟ್ ಹಾಕಿ ಬೀಟ್ರೋಟ್ ಹಾಕಿ ಚೆನ್ನಾಗಿ ಆಡಿಸ್ಕೋಬೇಕು, ನುಣ್ಣಗೆ ಆಡಿಸ್ಕೋಬೇಕು. ಯಾಕಂದರೆ ರಾಗಿ ರಾಗಿ ರೊಟ್ಟಿ ಒಳಗಡೆ ಹಾಕಬೇಕಲ್ಲ, ಅದಕ್ಕೆ ಸವಿತಕ್ಕ ಸೀಬೆಹಣ್ಣ ಕೊಟ್ಟಿತ್ತು, ಅದಕ್ಕೊಂದು ಸ್ವಲ್ಪ ಜೋಳ ಇತ್ತು, ಅದನ್ನು ಮಿಕ್ಸ್ ಮಾಡಿ ಪಾಪುಗೆ ನಾನು ಸ್ನ್ಯಾಕ್ಸ್ ರೆಡಿ ಮಾಡ್ತೀನಿ. ಹಾಗೆ ಈಗ ರಾಗಿ ರೋ ರಾಗಿ ರೊಟ್ಟಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಗೋಧುಮೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಇಲ್ಲ ಅಷ್ಟು ಗೋಧುಮೆ ಹಿಟ್ಟು ಮತ್ತು ರಾಗಿ ಹಿಟ್ಟು. ರಾಗಿ ಹಿಟ್ಟಿಗೆ ನಾನು ಎಲ್ಲರಿಗೂ ಆವಾಗಲೇ ಶೇರ್ ಮಾಡಿದ್ದೆ, ಮೆಂತ್ಯ ಮತ್ತು ಉದ್ದಿನ ಕಾಳನ್ನ ಕಂಪಲ್ಸರಿ ರಾಗಿ ಹಿಟ್ಟಿಗೆ ಹಾಕ್ತಾಯಿರ್ತೀನಿ, ಸ್ವಲ್ಪ ಅಕ್ಕಿ ಹಾಕ್ತಾಯಿರ್ತೀನಿ. ನೋಡಿ ಈಗ ಹಿಟ್ಟು ರೆಡಿಯಾಗಿದೆ. ಈಗ ತಟ್ಟಿ ಪಾಪುಗೆ ಕೊಡಬೇಕು. ತುಂಬ ಚೆನ್ನಾಗಿ ಬಂದಿದೆ. ಈಗ ತಟ್ತಾಯಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕಬ್ಬಿಣದನ್ನು ಯೂಸ್ ಮಾಡಿ. ಹಾಗೆ ರಾಯರು ರಾಜು ಪೂಜೆ ಮಾಡ್ತಿದ್ದಂಗೆ ವರನ ಕೊಟ್ಬಿಡ್ತು ನೋಡಿ. ಗುರುವಾರದ ಫ್ರೆಂಡ್ ಗುರು ರಾಘವೇಂದ್ರ ಆರಾಧನೆ ಇವತ್ತು ಗುರುವಾರ. ಇವತ್ತು ಮಾಡಲ್ಲ ನಾವು, ಆಲ್ಮೋಸ್ಟ್ ಅಲ್ಲೂ ಸ್ಯಾಟರ್ಡೆ ಮಾಡೋಣ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಕೃಷ್ಣ ಜನ್ಮಾಷ್ಟಮಿ ಇದೆ, ಎರಡನ್ನೂ ಒಟ್ಟಿಗೆ ಮಾಡ್ದಂಗೆ ಆಗುತ್ತೆ. ಕೃಷ್ಣ ಮುರಾರಿ, ಅದಕ್ಕೆ ನಾವು ರಾಯರಿಗೆ ಕೇಳ್ಕೊಂಡಿದ್ವಿ ಮಾಡೋಣ ಸ್ಯಾಟರ್ಡೆ ಅಂತ. ರಾಯರು ಸೂಚನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಸ್ಯಾಟರ್ಡೆ ಆರಾಧನೆ ಮಾಡ್ತಾಯಿದ್ವಿ. ಯಾರ್ಯಾರು ಪಾಂಡವಪುರ, ನಾನು ಬುಧವಾರದ ಬ್ಲಾಗಲ್ಲಿ ಹೇಳಿದ್ದೀನಿ ಆರಾಧನೆ ಮಾಡ್ತಾಯಿದ್ದೀನಿ ಬನ್ನಿ ಅಂತ. ಈಗ ಪೂಜೆ ಮುಗಿಸಿ ನಾನು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಫ್ರೆಂಡು ಹೊಸ ಹೊಸ ಟಾಪ್ಗಳು ಬಂದಿದೆ, ನಾನು ನಿಮಗೆ ಶಾರ್ಟ್ ಲಾಂಗನ್ನು ಹಾಕ್ತೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಹಾಕ್ತೀನಿ ನೋಡಿ. ಇದೆಲ್ಲ ನೈನ್ ಹಂಡ್ರೆಡ್ ರುಪೀಸು, ಒಂಬೈನೂರು ರೂಪಾಯಿ. ತುಂಬ ಚೆನ್ನಾಗಿದೆ ಕ್ಲಾತ್ ಅಂತೂ. ಅದನ್ನು ಮಾಡ್ತಾ ನಾನು ಸ್ವಲ್ಪ ಶಾಪಿಂಗ್ ಮಾಡ್ತಾಯಿದ್ದೀನಿ. ಆರಾಧನೆಗೆ ಥಿಂಗ್ಸ್ ಎಲ್ಲ ಬೇಕಿತ್ತು ಅಂತ, ಬೇಳೆ ಮತ್ತು ಎಣ್ಣೆ, ಹಾಗೆ ಬಟ್ಟೆ ತೊಳೆಯೋದಕ್ಕೆಲ್ಲ ಬೇಕಲ್ಲ, ಅದಕ್ಕೆ ಬಂದಿದ್ದೀನಿ. ಬನ್ನಿ ಈಗ ನಮ್ಮ ಪಾಂಡವಪುರದ ರೈನ್ಬೋ ಸೂಪರ್ ಮಾರ್ಕೆಟು ಅಂಗಡಿಗಿಂತನೂ ಪರವಾಗಿಲ್ಲ, ಒಂದು ಒಂದು ರೂಪಾಯಿ ಎರಡು ರೂಪಾಯಿ ಸೇವ್ ಆಗುತ್ತೆ, ಡಿಸ್ಕೌಂಟ್ ಇರುತ್ತೆ. ಹಾಗೆ ಎಲ್ಲ ಥಿಂಗ್ಸ್ಗಳೆಲ್ಲ ತಗೋತಾ ಇದ್ದೀನಿ. ಬೇಳೆ, ಕಡಲೆಬೇಳೆ ಎಲ್ಲ ಖಾಲಿ ಆಗಿಬಿಟ್ಟಿದೆ. ತಗೊಂಡು ಈಗ ಮನೆಗೆ ಹೊರಡ್ತೀನಿ. ಇದಾಗಿತ್ತು ನನ್ನ ಗುರುವಾರದ ಮಿನಿ ಬ್ಲಾಗ್. ಎಲ್ಲರೂ ನೋಡಿ ದಯವಿಟ್ಟು, ಪದೇ ಪದೇ ವೀಡಿಯೋನ ನೋಡ್ತಾರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಯೂಟ್ಯೂಬ್ ಮಾಡ್ತಿರೋದು ನಮ್ಮಂಥವ್ರನ್ನೆಲ್ಲ ಸ್ವಲ್ಪ ಬೆಳೆಸಿ ಬನ್ನಿ. ಈಗ ಬಟ್ಟೆ ತೊಳೆಯೋದಕ್ಕೆ ಸರ್ಫ್ ಎಕ್ಸೆಲ್ ತೊಗೋತಿದ್ದೀನಿ. ಹಾಗೆ ಇದನ್ನು ಗಾರ್ನಿಯರ್ದು ಫ್ಯಾಗು ಚೆನ್ನಾಗಿದೆ ಅಂತ ಅಂದರು, ಅದನ್ನು ಒಂದು ತೊಗೊಳ್ಳೋಣ ಅಂದ್ಬಿಟ್ಟು ತೊಗೋತಾ ಇದ್ದೀನಿ. ಇದನ್ನೆಲ್ಲ ಸಹ ಆಲ್ಮೋಸ್ಟ್ ಅಲ್ಲಿ ನೋಡಿದ್ವಿ ಮೈಸೂರಲ್ಲೆಲ್ಲ. ನನಗೆ ಒಂದು ತ್ರೀ ಫಿಫ್ಟಿಗೆಲ್ಲ ಸಿಕ್ಕಿತ್ತು. ಇಲ್ಲಿ ನೋಡಿದರೆ ತ್ರೀ ಟ್ವೆಂಟಿ ಫೈವ್ ಚಿಕ್ಕ ಚಿಕ್ಕದಕ್ಕೆಲ್ಲ. ಇದಕ್ಕೆಲ್ಲ ಇದಕ್ಕಿಂತ ಮೀಶೋನೇ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟೆ ಅಲ್ವಾ. ಮೀಶೋದಲ್ಲೇ ಎಷ್ಟು ಆಫರ್ಗಳಿದ್ದಾವೆ, ಅದು ಕ್ವಾಲಿಟಿ ಚೆನ್ನಾಗಿರ್ತವೆ. ಇದು ಪ್ಲಾಸ್ಟಿಕ್ ಆಲ್ಮೋಸ್ಟ್ ಅಲ್ಲಿ ರಾಜುಗೆ ಇಷ್ಟನೇ ಆಗಲ್ಲ ಪ್ಲಾಸ್ಟಿಕ್, ನನ್ನ ಮಗಳಿಗಂತೂ ಮೊದಲೇ ಆಗಲ್ಲ. ಅದಕ್ಕೆ ಆಲ್ಮೋಸ್ಟ್ ಅಲ್ಲಿ ತೊಗೊಂಡಿಲ್ಲ. ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ವಿ, ಫೈವ್ ಫೈವ್ ಬರೋದು ಅದೇ ಇದೆ. ಬನ್ನಿ, ನನ್ನ ಮಗಳು ಕಾಳು ಜೋಡಿಸುವಾಗ ಹೇಗೆ ಜೋಡಿಸ್ತಾಳೆ ಅಂತ ತೋರಿಸ್ತೀನಿ. ಈಗ ಬಿಲ್ ಹಾಕ್ಸ್ತಾಯಿದ್ದೀನಿ.
ತಗೊಂಡು ಈಗ ಹೊರಟೆ, ಬನ್ನಿ ಮನೆಗೆ ಹೋಗ್ತಾಯಿದ್ದೀನಿ. ಸ್ಪೂನೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಒಂದು ತೊಗೊಂಡೆ ಈಗ ನನ್ನ ಮಗಳಿಗೆ. ಹಾಗೆ ಬರ್ತಾ ಸ್ವಲ್ಪ ಸೊಪ್ಪು ತರಕಾರಿ ಎಲ್ಲ ತೊಗೊಂಡೆ. ಮಗಳಿಗೆಲ್ಲ ಜೋಡಿಸ್ತಾ ಇದ್ದಾಳೆ. ಅಮ್ಮ ನಾನು ಜೋಡಿಸ್ತೀನಿ ಬಿಡು ಅಂದ್ಬಿಟ್ಟು ಹಾಗೆ ಸ್ಕೂಲಿಂದ ಬಂದಳು, ಎಲ್ಲ ತರಕಾರಿಗಳನ್ನ ಜೋಡಿಸ್ತಾ ಇದ್ದಾಳೆ. ರಾಯನ್ನು ನನಗೇನು ತಂದಿಲ್ಲ ಅಂತ ಕೂತ್ಕೊ ಕೂತ್ಕೊಬಿಟ್ಟಿದ್ದಾನೆ. ಅವನಿಗೆ ಸ್ನ್ಯಾಕ್ಸ್ ತಂದು ಕೊಟ್ಟಿದ್ದೀನಿ, ಅದನ್ನು ತಿಂತಾಯಿಲ್ಲ, ಸುಮ್ಮನೆ ಕುತ್ಕೊಂಡಿರ್ತಾನೆ. ನನ್ನ ಮಗಳು ಜೀರಿಗೆ ಮೆಣಸು ಎಲ್ಲ ಜೋಡಿಸ್ತಾ ಇದ್ದಾಳೆ ಡಬ್ಬಕ್ಕೆ. ಅವಳದು ಏನಪ್ಪ ಅಂದರೆ ನನ್ನ ಎಲ್ಪ್ ಮಾಡ್ತಾಳೆ, ಅದೊಂದು ಖುಷಿ ನನಗೆ. ಈಗ ಕಡಲೆಕಾಯಿ ಬೀಜ ಎಲ್ಲನೂ ಜೋಡಿಸಿಡ್ತಾಯಿದ್ದಾಳೆ. ಇದೇ ಫ್ರೆಂಡ್ ಮೀಶೋದಲ್ಲಿ ತೋರಿಸಿದ್ದು ಡಬ್ಬ, ಇದನ್ನೇ ಪರವಾಗಿಲ್ಲಪ್ಪ, ಐದೈದು ಬಂತು ಅದನ್ನು ಹೋಲ್ಸ್ಕೊಂಡ್ರೆ. ಇದು ಹಾಕ್ತಿದ್ದಾಳೆ ಈಗ ನನ್ನ ಮಗಳು ಹೆಸ್ರು ಕಾಳು. ಫ್ರೆಂಡ್ ಎಲ್ಲರೂ ಆರಾಧನೆಗೆ ಬನ್ನಿ, ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಮತ್ತು ರಾಯರ ಆರಾಧನೆ. ಆರಾಧನೆ ದಿನನೇ ಇನ್ನೂ ಹದಿನೆಂಟು ತಂಗಿತ್ತು ನೋಡಿ. ನನ್ನ ಮಗಳು ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾಳೆ. ಹೆಣ್ಮಕ್ಳಂತೂ ನಿಜ ಖಂಡಿತ ತುಂಬ ಖುಷಿಯಾಗುತ್ತೆ, ಹೆಣ್ಮಕ್ಳು ದೇವರು ಕೊಟ್ಟಿರೋದು. Thank you friend, ಹೀಗೆ ನೋಡ್ತಾಯಿರಿ. Thank you so much.